ಭಿರಡಿಯಲ್ಲಿ ರೈತ ದಿನಾಚರಣೆ. ರೈತರು ಕೃಷಿಯಲ್ಲಿ ಆಧುನಿಕ ಪದ್ಧತಿ ಅಳವಡಿಸಿ ಉತ್ತಮ ಇಳುವರಿ ಪಡೆದುಕೊಳ್ಳಿ, ಶಾಸಕ ಡಿಎಂ ಐಹೊಳೆ. ರೈತರು ಕೃಷಿಯಲ್ಲಿ ಹೊಸತನ ಕಲಿತುಕೊಂಡು ಉತ್ತಮ ಇಳುವರಿ ಪಡೆದುಕೊಳ್ಳಬೇಕು. ಕೃಷಿಗೆ ಸಂಬಂಧಪಟ್ಟ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರೆ ರೈತರು ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಬಹುದು ಎಂದು ಶಾಸಕ ಡಿಎಂ ಐಹೊಳೆ ಹೇಳಿದ್ದಾರೆ. ಅವರು ರಾಯಬಾಗ್ ತಾಲೂಕಿನ ಭಿರಡಿ ಗ್ರಾಮದ ಮಹಾದೇವ ದೇವಸ್ಥಾನದ ಸಭಾಂಗಣದಲ್ಲಿ ಕೃಷಿ ಇಲಾಖೆ, ಹುಬ್ಬಳ್ಳಿಯ Paradeep phosphates limited, Zuari farm hub limited ಹಾಗೂ ವೀರಭದ್ರೇಶ್ವರ ಫರ್ಟಿಲೈಸರ್ಸ್ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಗ್ರಾಮದ ವೀರಭದ್ರೇಶ್ವರ ಫರ್ಟಿಲೈಸರ್ಸ್ನ ಮಹಾದೇವ್ ಬೋರ್ಗಾವೆಯವರು ನೆರೆಯ ಮಹಾರಾಷ್ಟ್ರ ಮತ್ತು ಸಮೀಪದ ಸಂಕೇಶ್ವರ ಮತ್ತು ತುಕ್ಕಾನಟ್ಟಿ ಸಂಶೋಧನಾ ಕೇಂದ್ರದ ರೈತ ವಿಜ್ಞಾನಿಗಳನ್ನು ಮತ್ತು ಪ್ರಗತಿಪರ ರೈತರನ್ನು ಗ್ರಾಮಕ್ಕೆ ಕರೆಸಿ ರೈತರಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿರುವುದು ಶ್ಲಾಘನೀಯವಾಗಿದೆ ಎಂದರು. ಕೇಂದ್ರ ಸರ್ಕಾರ ರೈತರಿಗೆ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಅವುಗಳ ಲಾಭವನ್ನು ರೈತರು ಪಡೆದುಕೊಂಡು ಆರ್ಥಿಕವಾಗಿ ಸದೃಢರಾಗಬೇಕೆಂದು ಎಂದರು.
ಮಾಡ್ಕೊಂಡ ನೀವು ಮಾದೇವಣ್ಣಗೂ ಧನ್ಯವಾದ ಹೇಳ್ಬೇಕು. ಯಾಕ ಪ್ರತಿ ವರ್ಷ ಈ ಕಾರ್ಯಾಗಾರ ಮಾಡೋದ್ರಿಂದ ನಮ್ಮ ರೈತರಿಗೆ ಸ್ವಲ್ಪ ಭಾಳ ತೊಡೆ ಒಂದು ಹತ್ತು ಪೈಸೆ ಲಾಭ ಆಕೈತಿ. ನನಗೂ ಖುಷಿನ ಅದು. ಯಾಕಂದ್ರೆ ಈ ಹೊ- ಹೊಳಿ ಬೆಳ್ತಿರೋದ್ರಿಂದ ಮತ್ತು ಹೆಚ್ಚ ಭೂಮಿ ಕವಳು ಜವಳು ಆಗೋದ್ರಿಂದ ಸ್ವಲ್ಪ ಬೇಸಾಯ ನಿಮಗೆ ಕಡಿಮೆ ಹೆಚ್ಚಾಗೋದ್ರಿಂದ ಇವು ನೀವು ತಿಳ್ಕೊಂಡು ಬೇಸಾಯ ಮಾಡೋದ್ರಿಂದ ಸ್ವಲ್ಪ ಅನುಕೂಲ ಆಕೈತಿ ಅನ್ನುವಂಥದ್ದು ನಂದು ಕೂಡ ಆಸೆ. ಅದಕ್ಕೆ ಈ ಕಾರ್ಯಕ್ರಮದಾಗ ನಾನು ಕೇಂದ್ರ ಸರ್ಕಾರ ನಮ್ಮ ನರೇಂದ್ರ ಮೋದಿ ಅವರು ಬಂದ ಬಳಿಕ ರೈತರ ಸಲುವಾಗಿ ರೈತರ ಸಲುವಾಗಿ ಯಾಕಂತಂದ್ರೆ ನಮ್ಮ ದೇಶಕ್ಕೆ ಅನ್ನ ಕೊಡೋ ರೈತ ಅವ ಅನ್ನ ಕೊಡ್ಲಿಲ್ಲ ಅಂದ್ರ ಯಾರು ದೇಶ ಉಳಿಯಕ್ ಸಾಧ್ಯ ಇಲ್ಲ. ನಿಮ್ಮಿಂದನ ದೇಶ ಉಳ್ದೈತಿಲ್ಲ. ನಮ್ಮ ರಾಜ್ಯ ಸರ್ಕಾರ ನಮ್ಮ ದೇಶ ಉಳಿಬೇಕಾದ್ರೆ ನಿಮ್ಮಿಂದ. ಅದಕ್ಕೆ ರೈತರು ಒಳ್ಳೆಯವರಾಗಿ ಅವ್ರು ಬದುಕಬೇಕು, ಅವ್ರ ಬೆಳವಣಿಗೆ ಹೊಂದಬೇಕು, ಆರ್ಥಿಕ ಸುಧಾರಣೆ ಆಗ್ಬೇಕು ಮತ್ತು ಭೂಮಿನೂ ಫಲವತ್ತಾಗಿ ಉಳಿಬೇಕಂತ ಅವ್ರದ್ದೊಂದು ಏನು ಆಸೆ ಐತ್ಲ, ಅದಕ್ಕೆ ರೈತರ ಬದ್ದಲ ಕಳಕಳಿ ಇದ್ದಂತ ಯಾರಾದ್ರೂ ಪ್ರಧಾನಮಂತ್ರಿ ಇದ್ರ ನರೇಂದ್ರ ಮೋದಿ.
ಸಂಕೇಶ್ವರ ಕೃಷಿ ಸಂಶೋಧನಾ ಕೇಂದ್ರದ ಬೇಸಾಯ ಶಾಸ್ತ್ರಜ್ಞ ಡಾಕ್ಟರ್ ಸುನೀಲ್ ಕುಮಾರ್ ನೂಲಿ ಮಾತನಾಡಿ, ರೈತರು ಸಾವಯವ ಕೃಷಿಯತ್ತ ಹೆಚ್ಚಿನ ಗಮನ ಹರಿಸಿ ಸಾವಯವ ಬೆಳೆ ಬೆಳೆಯಬೇಕು. ಭೂಮಿಗೆ ಹೆಚ್ಚಿನ ನೀರು ಹರಿಸದೆ ಹನಿ ನೀರಾವರಿಯನ್ನು ಅಳವಡಿಸಿಕೊಳ್ಳಬೇಕು. ಪ್ರತಿಯೊಬ್ಬ ರೈತರು ಮಣ್ಣು ಪರೀಕ್ಷೆ ಮಾಡಿಸಬೇಕೆಂದು ಕರೆ ನೀಡಿದರು.
ಇದು ಯಾಕಾಗ್ಯದ? ಅಸಮರ್ಪಕ ಬಳಕೆಯಿಂದ, ರಾಸಾಯನಿಕ ಗೊಬ್ಬರಗಳ ಬಳಕೆಯಿಂದ, ಸಿಕ್ಕಾಪಟ್ಟೆ ನೀರ್ ಐತೆ ನೀರು ಬಿಡೋದ್ರಿಂದ, ಹಿಂಗೆಲ್ಲ ಸಮಸ್ಯೆಗಳನ್ನ ಮಾಡ್ಕೊಂಡಿದ್ವಿ. ಇನ್ನು ದೊಡ್ಡದು ಇನ್ನೊಂದು ಸಮಸ್ಯೆ ಈಗ ಕಾಡಕತ್ತಿದೆ ಅಂದ್ರೆ ಈ ಗೊನ್ನಿ ಹುಳ. ಅವ್ರಂದ್ರಲ್ಲ ರೂಟ್ ಗ್ರಬ್ ಅಂದ್ರೆ ಅವ್ರು ಇಂಗ್ಲೀಷ್ನಾಗ ಗೊನ್ನಿ ಹುಳ ಅಥವಾ ದೊಣ್ಣೆ ಹುಳ ಅಂತ. ಈ ಕಡೆ ಇಲ್ಲಿ ಐತೆ ಅನ್ನೋದು ನಂಗೆ ಗೊತ್ತಿಲ್ಲ, ಭಾಳ Hundred percent ರಾಯಬಾಗ್ನಾಗ ಐತಿ ಇದು, ಯಾಕಂದ್ರೆ ವನವಲಯ ಪ್ರದೇಶನಾಗ ಬರ್ತದೆ. ಹಿಂಗಾಗಿ ಗೊಮ್ಮಿ ಹುಳದ ಸಮಸ್ಯೆ. ಆಮೇಲೆ ನಾವು ಕಬ್ಬಿಗೆ ಎಂದೂ ಹುಳ ಔಷಧ ಇದು ಏನಂತೀರಿ ರೋಗ ನೋಡಿ.
ಈ ಸಮಯದಲ್ಲಿ ಕೃಷಿ ಅಧಿಕಾರಿಗಳಾದ A S Chougla, Raghunath Patil, D S Chauhan, Nagaraj Biradar, Ganesh Hegde, Mahadev Borgami, Manjunath Kalsannavar, Sadashiv Ghorpade, Annasaheb Kemlapuri, Ramachandra Nishandar ಸೇರಿದಂತೆ ಗ್ರಾಮದ ರೈತರು ಉಪಸ್ಥಿತರಿದ್ದರು.
ರಾಮಚಂದ್ರ ಸೊನ್ನೆ ಇವರು ಬರಬೇಕು ವೇದಿಕೆಗೆ.
Punch ನ್ಯೂಸ್ಗಾಗಿ ಭಿರಡಿಯಿಂದ ಸಂತೋಷ್ ಗಿರಿ.